ಮಂಜು ಒಂದು ಪುಟ್ಟ ಹಳ್ಳಿಯಲ್ಲಿದ್ದು ತಾಯಿಯೊಡನೆ ವಾಸವಾಗಿದ್ದ. ಅವನು ನಿತ್ಯ ಶಾಲೆಗೆ ಹೋಗಿ ಮನೆಗೆ ಬಂದು ತಾಯಿಯ ಸಹಾಯ ಮಾಡುತ್ತಿದ್ದ. ಅವರ ಕುಟುಂಬ ಬಡವರಾಗಿದ್ದರೂ ತಾಯಿ ಗೀತಾ ಮಗನಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡುತ್ತಿದ್ದಳು. ಮಂಜುಗೆ ಓದಿನಲ್ಲಿ ತುಂಬಾ ಆಸಕ್ತಿ ಇತ್ತು. ಆದರೆ ಬಡತನದ ಕಾರಣ ಶಾಲೆಯ ಶುಲ್ಕ ಕಟ್ಟಲು ತಾಯಿಗೆ ಕಷ್ಟವಾಗುತ್ತಿತ್ತು. ಹಸಿವಿದ್ದರೂ ಮಗನಿಗೆ ಊಟ ಕೊಟ್ಟು ಅವನ ಭವಿಷ್ಯ ಕಟ್ಟಲು ತಾಯಿಯ ಕನಸು ಇದ್ದಿತ್ತು. ರಾತ್ರಿ ಬೆಳಗಾಗುವವರೆಗೆ ಇತರ ಮನೆಯಲ್ಲಿದ್ದು ಕೆಲಸ ಮಾಡಿ ಹಣ ಗಳಿಸುತ್ತಿದ್ದಳು. ಒಮ್ಮೆ ಶಾಲೆಯಲ್ಲಿ ಪರೀಕ್ಷೆಗಾಗಿ ಶುಲ್ಕ ಕಟ್ಟಬೇಕಾಗಿತ್ತು. ಮಂಜು ದುಃಖದಿಂದ ತಾಯಿಯ ಬಳಿ ಹೇಳಿದ. ತಾಯಿ ಗೀತಾ ತನ್ನ ಕೈಲಾದ ಕೆಲಸವನ್ನೆಲ್ಲ ಮಾಡಿ ಅಗತ್ಯ ಹಣವನ್ನು ಸಂಗ್ರಹಿಸಿ ಮಗನಿಗೆ ಕೊಟ್ಟಳು. ಮಂಜು ಅದನ್ನು ಪಡೀತನು. ತನ್ನ ತಾಯಿಯ ಹಗಲಿರುಳು ಶ್ರಮದ ಬೆಲೆ ಅರಿತುಕೊಂಡನು. ಪರೀಕ್ಷೆ ಬಹಳ ಚೆನ್ನಾಗಿ ಬರೆದ ಮಂಜು ಶಾಲೆಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದನು. ಅವನು ಪ್ರಶಸ್ತಿ ತಂದು ತಾಯಿಯ ಕೈಗೆ ಕೊಟ್ಟಾಗ ಗೀತಾ ಕಣ್ಣೀರಿನಿಂದ ಮಗನನ್ನು ಅಪ್ಪಿಕೊಂಡಳು. ಆ ಕ್ಷಣದಲ್ಲಿ ಮಂಜುಗೆ ತಾಯಿಯ ಪ್ರೀತಿಯ ಮೌಲ್ಯ ಅರಿತು ತನ್ನ ಜೀವನದಲ್ಲಿ ಏನಾದರೂ ಸಾಧಿಸುವುದೆಂದು ನಿರ್ಧರಿಸಿದನು.